Hi everyone, welcome back to my channel. Hope you all are doing well. ನಾನು ತುಂಬಾನೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ರೆ ನನ್ನ ಹೆಸರು ಶಾಂತಲಾ. ಇವತ್ತೊಂದು ಕ್ವಿಕ್ ಆಗಿ ಆಗುವಂತ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಬ್ಯಾಚುಲರ್ಸ್ ಇದ್ದೀರಾ, ಸ್ಟೂಡೆಂಟ್ಸ್ ಅಥವಾ ಹೊಸದಾಗಿ ಅಡಿಗೆ ಕಲಿಯೋರು, ಇಲ್ಲ ನಂತರ ಟೈಮ್ ಕಮ್ಮಿ ಇದೆ, ಇವತ್ತು ಬೇಗ ಒಂದು ಅಡಿಗೆ ಆಗ್ಬೇಕು, ರುಚಿಯಾಗೂ ಇರಬೇಕು, ಕ್ವಿಕ್ ಆಗು ಆಗ್ಬೇಕು ಅಂತದೊಂದು ರೆಸಿಪಿ. ಈ ಬೀನ್ಸು ಮತ್ತೆ ತೊಗರಿಬೇಳೆ, ಹುಳ್ಳಿಕಾಯಿ ತೊಗರಿಬೇಳೆ ಹಾಕ್ಬಿಟ್ಟು ಒಂದು ಹುಳಿ ಮಾಡ್ತಿದ್ದೀನಿ. ಹುಳಿ ಅಥವಾ ಸಾರು ಏನ್ ಬೇಕಾದ್ರೂ ಹೇಳ್ಬೋದು. 10ರಿಂದ 15 ನಿಮಿಷ, ಅದಕ್ಕಿಂತ ಜಾಸ್ತಿ ಟೈಮೇ ಆಗಲ್ಲ. ರುಬ್ಬೋದೆಲ್ಲ ಏನಿಲ್ಲ, ಕುಕ್ಕರಲ್ಲಿ ಕುಕ್ಸ್ ಒಗ್ಗರಣೆ ಹಾಕಿ ಮಾಡುವಂಥದ್ದು. ತುಂಬಾ ಸಿಂಪಲ್ ರೆಸಿಪಿ, ಟೇಸ್ಟ್ ಅಮೇಸಿಂಗ್ ಆಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಬೀನ್ಸ್ ಇಲ್ಲಿ ನಾನು ಒಂದು 1/4 kg ಅಷ್ಟು ಬೀನ್ಸ್ ಹುಳ್ಳಿಕಾಯಿ ತಗೊಂಡಿದ್ದೀನಿ. ಇದನ್ನ ತೊಳೆದ್ಬಿಟ್ಟು ಕಟ್ ಮಾಡ್ಕೋತೀನಿ ಫಸ್ಟು. ಈ ಸಾರಿಗೆ ಸ್ವಲ್ಪ ಫ್ರೆಶ್ ಹುಣಸೆ ಹಣ್ಣಿನ ರಸ ತೆಗೆದ್ಬಿಟ್ಟು ಹಾಕ್ಬೇಕು, ಇಲ್ವಾ ಪೇಸ್ಟ್ ಇದ್ರೆ ಪೇಸ್ಟ್ ಕೂಡ ಹಾಕ್ಬೋದು. ನಾನು ಇಲ್ಲೊಂದು ಅರ್ಧ ನಿಂಬೆಹಣ್ಣಿನ ಗಾತ್ರದ್ದು ಚಿಕ್ಕದು ಒಂದು ಗೋಲಿ ಗಾತ್ರದ ಸೈಜ್ ಅಲ್ಲಿ ಹುಣಸೆ ಹಣ್ಣನ್ನ ತೊಳೆದ್ಬಿಟ್ಟು ನೀರ್ ಹಾಕಿ ಇಟ್ಟಿದ್ದೀನಿ. ಸೊ ಇದು ನೆನ್ಕೊಳ್ಳುತ್ತೆ, ನಾವು ಬೀನ್ಸ್ ಎಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನೆನ್ಕೊಳ್ಳುತ್ತೆ, ರಸ ತೆಗೆದ್ಬಿಟ್ಟು ಹಾಕ್ಬೋದು. ಈ ಸಾರಿಗೆ ಬೀನ್ಸು ಅಥವಾ ಹುಳ್ಳಿಕಾಯಿ ಬಿಟ್ಟು ಬೇರೆ ಏನೂ ತರಕಾರಿ ಹಾಕ್ತಿಲ್ಲ, ಅದು ಒಂದೇ ತರಕಾರಿ ಹಾಕೋದು. ಬೀನ್ಸ್ನು ಅಷ್ಟೇ ತುಂಬಾ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಡಿ, ಅಷ್ಟು ಚೆನ್ನಾಗಿರಲ್ಲ. 1 ಇಂಚು 1-1.5 ಇಂಚು ಲೆಂತ್ ಅಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೀನ್ಸ್ ಎಲ್ಲ ಕಟ್ ಮಾಡಿದಾಯ್ತು. ತೊಗರಿಬೇಳೆ ಇದಕ್ಕೆ 1 ಕಪ್ ಅಷ್ಟು ತಗೊಂಡಿದ್ದೀನಿ, ಚಿಕ್ಕ ಕಪ್ಪಲ್ಲಿ 1 ಕಪ್ಪು ತೊಗರಿಬೇಳೆ. ಅದನ್ನು ಒಂದೆರಡು ಸಲ ನೀರ್ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ತಕ್ಕೋಬೇಕು. ನಿಮಗೆ ಟೈಮ್ ಇದ್ರೆ ಮುಂಚೆ ಒಂದ್ ಅರ್ಧ ಗಂಟೆ ಮುಂಚೆ ಬೇಳೆನ ನೆನ್ಸಿಟ್ಟಿರಿ, ತೊಳೆದ್ಬಿಟ್ಟು ನೆನ್ಸಿಟ್ಟಿದ್ರೆ ಚೆನ್ನಾಗಿ ಬೇಯುತ್ತೆ ಬೇಗ. ಸೊ ನನ್ನ ಹತ್ರ ಟೈಮ್ ಇರ್ಲಿಲ್ಲ ನೆನ್ಸಕ್ಕೆ, ಸೊ ಡೈರೆಕ್ಟ್ ಆಗಿ ಕುಕ್ಕರ್ಗೆ ಹಾಕಿ ಬೇಯಿಸ್ತಾ ಇದ್ದೀನಿ. ಬೇಳೆ ತೊಳೆದಿರೋಂಥ ಬೇಳೆ ಮತ್ತೆ ಹುಳ್ಳಿಕಾಯಿ ಕಟ್ ಮಾಡ್ಕೊಂಡಿದ್ವಲ್ಲ ಅದು ಒಂದ್ ಅರ್ಧ ಮುಕ್ಕಾಲು ಟೀ ಸ್ಪೂನ್ ಅಷ್ಟು ಉಪ್ಪು, 1 ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ ಖಾರದ ಪುಡಿ, ಒಂದ್ 2 ಟೀ ಸ್ಪೂನ್ ಅಷ್ಟು ಸಾಂಬಾರ್ ಪೌಡರ್ ಹಾಕೋತಾ ಇದ್ದೀನಿ. ಖಾರದ ಪುಡಿ ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಸೊ ನಾನು 1 ಟೀ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಮತ್ತೆ ಹುಣಸೆ ಹಣ್ಣು ನೆನ್ಸಿಟ್ಟಿದ್ವಲ್ಲ ಅದ್ರ ರಸನೂ ತೆಗೆದು ಹಾಕ್ಬಿಟ್ಟು ಒಂದು ಅರ್ಧ ಟೀ ಚಮಚದಷ್ಟು ಅರಿಶಿನ ಹಾಕಿ ಒಂದ್ ದೊಡ್ಡ ಗ್ಲಾಸಲ್ಲಿ 2 ಗ್ಲಾಸ್ ನೀರ್ ಹಾಕಿದ್ದೀನಿ. ಬೇಳೆ ತರಕಾರಿ ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ನೀರ್ ಹಾಕೋಬಹುದು. ನೀರನ್ನು ಹಾಕ್ಬಿಟ್ಟು 4 ವಿಷಲ್ ಹಾಕ್ಸ್ತಾ ಇದ್ದೀನಿ. 4 ಅಥವಾ 5. ಬೇಳೆ ತುಂಬಾ ಸಾಫ್ಟ್ ಆಗಿ, ಎಷ್ಟು ಸಾಫ್ಟ್ ಆಗಿ ಬೆಂದ್ರೂ ಅಷ್ಟು ಚೆನ್ನಾಗಾಗುತ್ತೆ ಸಾರು. ಚೆನ್ನಾಗಿ ಬೇಳೆ ಬೇಯೋಷ್ಟು ವಿಷಲ್ ಹಾಕ್ಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ಕುಕ್ಕರ್ ಕೂಡ ಪ್ರೆಷರ್ ಬಿಟ್ಟಿದೆ. ಇದನ್ನ ಇವಾಗ ಸಾರು ಮಾಡೋ ಪಾತ್ರೆಗೆ ಅದನ್ನ ಹಾಕೊಂಡು ಒಂದು 4 ನಿಮಿಷ, 3-4 ನಿಮಿಷ ಕುದಿಸ್ಬೇಕಾಗತ್ತೆ. ಚೆನ್ನಾಗಿ ಹೊಂದ್ಕೊಳ್ಳಿ ಬೇಳೆ ಮತ್ತೆ ಹುಳ್ಳಿಕಾಯಿ ಮಸಾಲ ಜೊತೆಗೆ ಅಂತ ಅಷ್ಟೇ. ಒಂದ್ 3-4 ನಿಮಿಷ ಕುದಿಸ್ಬೇಕು. ಇದು ಕುದಿಯೋ ಅಷ್ಟರಲ್ಲಿ ಇದಕ್ಕೊಂದ್ ಚಿಕ್ಕದ ಒಂದು ಒಗ್ಗರಣೆ ಹಾಕೋಬೇಕು. ತುಂಬಾ ಸಿಂಪಲ್ ಒಗ್ಗರಣೆ, ಬಟ್ ಒಂದ್ ಒಗ್ಗರಣೆ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ಸಾರು ಕುದಿಯೋವಾಗ್ಲೇ ನೀವು ಖಾರ ಉಪ್ಪು ಕೂಡ ಅಡ್ಜಸ್ಟ್ ಮಾಡ್ಕೋಬಹುದು, ಹೆಚ್ಚು ಕಮ್ಮಿ ಆದ್ರೆ ಸ್ವಲ್ಪ ಹಾಕೋಬಹುದು ಎಕ್ಸ್ಟ್ರಾ ಇವಾಗ. ಮತ್ತೆ ಥಿಕ್ನೆಸ್ ಕೂಡ ನಿಮ್ಗೆ ತೆಳು ಬೇಕಾ, ತುಂಬಾ ತೆಳು ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಕುದಿಸಿ, ಇಲ್ಲ ಗಟ್ಟಿ ಬೇಕು ಅಂದ್ರೆ ಒಂದ್ ಹಂಗೆ ಒಂದ್ 2-3 ನಿಮಿಷ ಹೆಚ್ಚಿಗೆ ಕುದಿಸಿದ್ರೆ ಸಾಕು. ಬೇಳೆ ಅದು ಕುದಿತಾ ಕುದಿತಾ ಬೇಳೆ ಎಲ್ಲ ಚೆನ್ನಾಗ್ ಕದ್ರಿ ಗಟ್ಟಿ ಆಗ್ತಾ ಹೋಗುತ್ತೆ ಸಾರು. ಸೊ ನಿಮ್ಗೆ ಥಿಕ್ನೆಸ್ ಹೆಂಗ್ ಬೇಕೋ ಹಂಗೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದಕ್ಕೊಂದು ಒಗ್ಗರಣೆಗೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ, ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ, ಒಂದ್ ಸ್ವಲ್ಪ ಇಂಗು ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಅಥವಾ ಒಂದ್ 2 ಚಿಟಿಕೆ ಅಷ್ಟು ಇಂಗು. ನೀವು ಆಪ್ಷನಲ್ ಬೇಕಂದ್ರೆ ಹಾಕೊಳ್ಳಿ, ಫ್ಲೇವರ್ ಚೆನ್ನಾಗ್ ಬರುತ್ತೆ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಅಷ್ಟೇ ಸಿಂಪಲ್ ಒಗ್ಗರಣೆ. ನೀವು ಇಷ್ಟ ಆಗೋದಾದ್ರೆ ಒಂದೆರಡು ಒಣಮೆಣಸಿನ್ಕಾಯಿ ಕೂಡ ಒಗ್ಗರಣೆ ಹಾಕೋಬಹುದು. ಸೊ ನಾನೇನ್ ಅದನ್ನ ಹಾಕಕ್ ಹೋಗಲ್ಲ, ಇಷ್ಟೇ ಸಿಂಪಲ್ ಒಗ್ಗರಣೆ ಹಾಕ್ತೀನಿ. ಮತ್ತೆ ಸಾರ್ನ ಎಂಡಲ್ಲಿ ಕುದಿಸಿದ್ದೆಲ್ಲ ಆಗಿ ಆಫ್ ಮಾಡೋ ಟೈಮಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡ್ಬಿಡಿ. ಅದನ್ನೇನ್ ಕುದ್ಸೋದ್ ಬೇಕಿಲ್ಲ ಒಗ್ಗರಣೆ ಹಾಕಿದ್ಮೇಲೆ. ಅಷ್ಟೇ ನೋಡಿ, ಸಿಂಪಲ್ ಆದಂತ ತೊಗರಿಬೇಳೆ ಬೀನ್ಸ್ ಸಾರು ರೆಡಿ ಆಯ್ತು. ಸಖತ್ ಈಸಿ ಅಲ್ವಾ ಮಾಡೋದು? ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಸಖತ್ ಸಿಂಪಲ್ಲು, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ಅಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮುಂದಿನ ಒಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care everyone, bye.